ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ಒಂದು ವಿಷಯ ನೋಡಿದ್ವಿ. ಮಹಾಭಾರತದ ಆ ಗ್ರೇಟ್ ವಾರಿಯರ್ ಭೀಷ್ಮ ಪಿತಾಮಹ ಯುದ್ಧದಲ್ಲಿ ಬಿದ್ದು ಹೋದರೂ ಕೂಡ ತಮ್ಮ ಪ್ರಾಣ ಬಿಡೋದಕ್ಕೆ ಬರೋಬ್ಬರಿ ಐವತ್ತೆಂಟು ದಿನಗಳ ಕಾಲ ಕಾಯ್ತಾ ಇದ್ದರು ಅಂತ. ಅವರು ಕಾಯ್ತಾ ಇದ್ದಿದ್ದು ಯಾವ ದಿನಕ್ಕೆ ಗೊತ್ತಾ? ಅದೇ ಈ ಮಕರ ಸಂಕ್ರಾಂತಿಗೆ. ಸಾಮಾನ್ಯವಾಗಿ ಸಂಕ್ರಾಂತಿ ಅಂದರೆ ನಮಗೆ ನೆನಪಾಗೋದು ಪೊಂಗಲ್, ಎಳ್ಳು ಬೆಲ್ಲ ಅಥವಾ ಆಕಾಶದಲ್ಲಿ ಹಾರೋ ಗಾಳಿಪಟ. ಆದರೆ ನಮ್ಮ ಹಿರಿಯರು ಹಬ್ಬಗಳನ್ನು ಸುಮ್ಮನೆ ಡಿಸೈನ್ ಮಾಡಿರಲಿಲ್ಲ. ಇದರ ಪ್ರತಿಯೊಂದರ ಹಿಂದೆಯೂ ಒಂದು ಪಕ್ಕಾ ಸೈನ್ಸ್ ಇದೆ, ಒಂದು ಸರ್ವೈವಲ್ ಟೆಕ್ನಿಕ್ ಇದೆ. ಬನ್ನಿ, ಈ ವಿಡಿಯೋದಲ್ಲಿ ಭೋಗಿ ಹಬ್ಬದ ಬೆಂಕಿಯಿಂದ ಹಿಡಿದು ಎಳ್ಳು ಬೆಲ್ಲ ತಿನ್ನುವುದರವರೆಗೂ ಸಂಕ್ರಾಂತಿಯ ಹಿಂದಿರುವ ಆ ಅನ್ಟೋಲ್ಡ್ ಟ್ರುತ್ ಮತ್ತು ಸೈನ್ಸ್ ಏನು ಅಂತ ಡಿಕೋಡ್ ಮಾಡೋಣ. ಸಂಕ್ರಾಂತಿ ಅಂದರೆ ಏನು? ಖಗೋಳಶಾಸ್ತ್ರದ ಪ್ರಕಾರ ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡೋದನ್ನೇ ಸಂಕ್ರಮಣ ಅಂತಾರೆ. ವರ್ಷಕ್ಕೆ ಹನ್ನೆರಡು ಸಂಕ್ರಮಣಗಳು ಬರುತ್ತವೆ. ಆದರೆ ಮಕರ ಸಂಕ್ರಾಂತಿ ಏಕೆ ಇಷ್ಟೊಂದು ಸ್ಪೆಷಲ್? ಏಕೆಂದರೆ ಈ ದಿನ ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಅಷ್ಟೇ ಅಲ್ಲ, ಇಲ್ಲಿಯವರೆಗೂ ದಕ್ಷಿಣದ ಕಡೆಗೆ ವಾಲಿದ್ದ ಸೂರ್ಯ ಇವತ್ತಿನಿಂದ ಉತ್ತರದ ಕಡೆಗೆ ತನ್ನ ಪಯಣವನ್ನು ಬದಲಾಯಿಸುತ್ತಾನೆ. ಇದನ್ನೇ ನಾವು ಉತ್ತರಾಯಣ ಅಂತ ಕರೆಯೋದು. ಸೈನ್ಸ್ ಪ್ರಕಾರ ಹೇಳಬೇಕಂದರೆ ಇವತ್ತಿನಿಂದ ಹಗಲು ಜಾಸ್ತಿ ಆಗುತ್ತಾ ಹೋಗುತ್ತದೆ, ಕತ್ತಲು ಕಡಿಮೆ ಆಗುತ್ತಾ ಹೋಗುತ್ತದೆ. ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೋಗುವ ಈ ಪರ್ವಕಾಲವನ್ನೇ ಭೀಷ್ಮರು ಸೆಲೆಕ್ಟ್ ಮಾಡಿಕೊಂಡಿದ್ದು. ಈ ಹಬ್ಬದ ದಿನ ಎಳ್ಳು ಬೆಲ್ಲ ಯಾಕೆ ತಿನ್ನಬೇಕು? ಬೇರೆ ಸ್ವೀಟ್ಸ್ ತಿನ್ನಬಾರದಾ? ಲಡ್ಡು ಜಾಮೂನು ತಿನ್ನಬಹುದಲ್ಲ? ಇಲ್ಲೇ ಇರೋದು ಅಸಲಿ ಲಾಜಿಕ್. ಸ್ವಲ್ಪ ಗಮನಿಸಿ, ಸಂಕ್ರಾಂತಿ ಬರೋದು ಜನವರಿ ತಿಂಗಳಲ್ಲಿ. ಅಂದರೆ ಇದು ವಿಪರೀತ ಚಳಿಗಾಲ. ಈ ಟೈಮ್ನಲ್ಲಿ ವಾತಾವರಣ ತುಂಬ ತಂಪಾಗಿರುತ್ತದೆ, ನಮ್ಮ ಚರ್ಮ ಡ್ರೈ ಆಗಿರುತ್ತದೆ, ನಮ್ಮ ಬಾಡಿ ಟೆಂಪರೇಚರ್ ಮೇಂಟೈನ್ ಮಾಡೋದು ಕಷ್ಟ. ಆಗ ನಮ್ಮ ಬಾಡಿಗೆ ಒಳಗಿನಿಂದ ಹೀಟ್ ಜನರೇಟ್ ಮಾಡುವ ಆಹಾರ ಬೇಕು. ಎಳ್ಳು, ಇದರಲ್ಲಿ ನ್ಯಾಚುರಲ್ ಆದ ಆಯಿಲ್ ಕಂಟೆಂಟ್ ಇರುತ್ತದೆ. ಇದು ಚಳಿಗಾಲದಲ್ಲಿ ನಮ್ಮ ಸ್ಕಿನ್ ಮತ್ತು ಜಾಯಿಂಟ್ಸ್ಗೆ ಲೂಬ್ರಿಕೇಶನ್ ಕೊಡುತ್ತದೆ. ಬೆಲ್ಲ, ಇದು ಬಾಡಿಯಲ್ಲಿ ಮೆಟಬಾಲಿಸಮ್ ಬೂಸ್ಟ್ ಮಾಡಿ ನಮ್ಮನ್ನು ಬೆಚ್ಚಗೆ ಇಡುವುದಕ್ಕೆ ಸಹಾಯ ಮಾಡುತ್ತದೆ. ಸೈನ್ಸ್ ಭಾಷೆಯಲ್ಲಿ ಇದನ್ನು ಥರ್ಮೋಜೆನೆಸಿಸ್ ಅನ್ನುತ್ತಾರೆ. ಅಂದರೆ ಚಳಿಯನ್ನು ತಡೆದುಕೊಳ್ಳಲು ನಮ್ಮ ಹಿರಿಯರು ಕಂಡುಹಿಡಿದ ಒಂದು ನ್ಯಾಚುರಲ್ ಹೀಟರ್ ಈ ಎಳ್ಳು ಬೆಲ್ಲದ ಕಾಂಬಿನೇಷನ್. ಸೊ ಇದು ಬರೀ ಟ್ರೆಡಿಷನ್ ಮಾತ್ರ ಅಲ್ಲ, it's a pure bio science. ಇನ್ನು ಗಾಳಿಪಟ ಹಾರಿಸುವುದು, ಇದು ಜಸ್ಟ್ ಎಂಟರ್ಟೈನ್ಮೆಂಟ್ ಅನ್ಕೊಂಡಿದ್ರೆ ನೀವು ರಾಂಗ್. ಚಳಿಗಾಲದಲ್ಲಿ ಜನ ಸಾಮಾನ್ಯವಾಗಿ ಮನೆಯಿಂದ ಹೊರಗಡೆ ಬರೋದೇ ಇಲ್ಲ. ಇದರಿಂದ ಬಾಡಿಗೆ ಬೇಕಾದ ವಿಟಮಿನ್ ಡಿ ಸಿಗುವುದಿಲ್ಲ, ಸ್ಕಿನ್ ಪ್ರಾಬ್ಲಮ್ಸ್ ಬರುತ್ತದೆ, ಮೂಳೆಗಳು ವೀಕ್ ಆಗುತ್ತದೆ. ಅದಕ್ಕೆ ನಮ್ಮ ಹಿರಿಯರು ಒಂದು ಟ್ರಿಕ್ ಮಾಡಿದ್ರು.
ಗಾಳಿಪಟ ಹಾರಿಸಬೇಕು ಅಂತ ರೂಲ್ ಮಾಡಿದ್ರೆ ಜನ ಆಟ ಆಡೋಕೆ ಅಂತನಾದರೂ ಬೆಳ್ಳಂಬೆಳಗ್ಗೆ ಬಿಸಿಲಿನಲ್ಲಿ ನಿಂತುಕೊಳ್ಳುತ್ತಾರೆ. ಯಾವಾಗ ನೀವು ಎರಡರಿಂದ ಮೂರು ಗಂಟೆ ಸೂರ್ಯನ ಬಿಸಿಲಿನಲ್ಲಿ ನಿಂತು ಗಾಳಿಪಟ ಹಾರಿಸುತ್ತೀರೋ ಆಗ ನಿಮ್ಮ ಬಾಡಿಗೆ ಬೇಕಾದ ವಿಟಮಿನ್ ಡಿ ನ್ಯಾಚುರಲ್ ಆಗಿ ಸಿಗುತ್ತದೆ. ಸೂರ್ಯನ ಕಿರಣಗಳು ಬಾಡಿಯಲ್ಲಿರುವ ಬ್ಯಾಕ್ಟೀರಿಯಾವನ್ನ ಕೊಲ್ಲುತ್ತದೆ. ನೋಡಿದ್ರಾ ಆಟದಲ್ಲೂ ಆರೋಗ್ಯವನ್ನು ಹೇಗೆ ಇಟ್ಟಿದ್ದಾರೆ ಅಂತ. ಈಗ ಇದರ ಹಿಂದಿರುವ ಒಂದು ಇಂಟರೆಸ್ಟಿಂಗ್ ಪುರಾಣದ ಕತೆ ಹೇಳುತ್ತೇನೆ, ಕೇಳಿ. ಪುರಾಣಗಳ ಪ್ರಕಾರ ಸೂರ್ಯದೇವ ಮತ್ತು ಅವನ ಮಗ ಶನಿದೇವನಿಗೆ ಅಷ್ಟಕ್ಕಷ್ಟೇ ಇಬ್ಬರಿಗೂ ಆಗಿ ಬರಲ್ಲ. ಆದರೆ ಮಕರ ಸಂಕ್ರಾಂತಿಯ ದಿನ ಸಾಕ್ಷಾತ್ ಸೂರ್ಯದೇವನೇ ತನ್ನ ಇಗೋ ಎಲ್ಲವನ್ನೂ ಬಿಟ್ಟು ಮಗನಾದ ಶನಿಯ ಮನೆಗೆ, ಅಂದರೆ ಮಕರ ರಾಶಿಗೆ ಬರುತ್ತಾನೆ. ತಂದೆ ಮಕ್ಕಳ ನಡುವೆ ಎಷ್ಟೇ ಜಗಳ ಇದ್ದರೂ, ಮನಸ್ತಾಪ ಇದ್ದರೂ ಹಿರಿಯರು ಕಿರಿಯರ ಮನೆಗೆ ಹೋಗಿ ಆಶೀರ್ವಾದ ಮಾಡುವ ದಿನ ಇದು. ಸಂಬಂಧಗಳನ್ನು ಗಟ್ಟಿಗೊಳಿಸುವ ದಿನ ಇದು. ಅದಕ್ಕೆ ಈ ದಿನ ನಾವು ಬೇರೆಯವರಿಗೆ ಎಳ್ಳು ಬೆಲ್ಲ ಹಂಚುವುದು. ಎಳ್ಳು ಅಂದರೆ ಶನಿಗೆ ಇಷ್ಟ, ಬೆಲ್ಲ ಅಂದರೆ ಸೂರ್ಯನಿಗೆ ಇಷ್ಟ. ಇವೆರಡನ್ನೂ ಸೇರಿಸಿ ತಿನ್ನುವುದು ಅಂದರೆ ದ್ವೇಷ ಮರೆತು ಸ್ನೇಹವನ್ನು ಬೆಳೆಸುವುದು ಅಂತ ಅರ್ಥ. ಕೊನೆಯದಾಗಿ, ಸಂಕ್ರಾಂತಿ ಅಂದರೆ ಕೇವಲ ಹಬ್ಬ ಅಲ್ಲ, ಕತ್ತಲೆಯಿಂದ ಬೆಳಕಿನ ಕಡೆಗೆ, ಚಳಿಯಿಂದ ಬೆಚ್ಚಗಿನ ವಾತಾವರಣದ ಕಡೆಗೆ ಬದಲಾಗುವ ಒಂದು ಟ್ರಾನ್ಸಿಷನ್ ಪೀರಿಯಡ್. ಭೋಗಿಯ ದಿನ ಹಳೆಯ ಕಸ ಸುಡೋ ಹಾಗೆ ನಿಮ್ಮ ಮನಸ್ಸಲ್ಲಿರೋ ನೆಗೆಟಿವಿಟಿ ಸುಟ್ಟು ಹಾಕಿ ಎಳ್ಳು ಬೆಲ್ಲದ ಹಾಗೆ ಸ್ವೀಟ್ ಆಗಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.